ನಾನು ರಾಘವೇಂದ್ರ ಚಾರ್ ಸಾಮಾಜಿಕ ಕಾರ್ಯಕರ್ತ ಹಾಗೂ ಪತ್ರಕರ್ತ ಇವತ್ತು ಏನು ಈ ಬಿಗ್ ಬಾಸ್ ಸೀಸನ್ ಟೆನ್ ಏನು ನಡೀತಾ ಇದೆ ಇವತ್ತು ಬೆಂಗಳೂರಲ್ಲಿ ಅದು ಕಾನೂನು ಬಾಹಿರವಾಗಿ ನಡೀತಾ ಇರ್ತಕ್ಕಂಥದ್ದು ಇವತ್ತು ಏನು ಕೆಂಗೇರಿ ಹೋಗಳಿ ರಾಮಹಳ್ಳಿ ಗ್ರಾಮ ಪಂಚಾಯತಿಗೆ ಒಳಪಡ್ತಕ್ಕಂಥ ಒಂದು ಮಾಳಿಗೋ ಮಾಳಿಗಂಡನಹಳ್ಳಿ ಗ್ರಾಮದಲ್ಲಿ ಇವತ್ತು ನಡೀತಾ ನಡೀತಾ ಇರ್ತಕ್ಕಂಥ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ಅದು ಈ ಸರ್ವೆ ನಂಬರ್ ಇಪ್ಪತ್ತಾರಲ್ಲಿ ಇನ್ನೂರ ನಲವತ್ತೇಳು ಎಕರೆ ಸರ್ಕಾರಿ ಜಮೀನಾಗಿತ್ತು ಈ ಸರ್ಕಾರಿ ಜಮೀನಲ್ಲಿ ಪೈಕಿ ನೂರ ಇಪ್ಪತ್ತೆಂಟು ಬಾರ್ ಒಂದರಲ್ಲಿ ಮುನಿರಾಜು ಎಕರೆ ಹನ್ನೊಂದು ಕುಂಟೆ ಖಾಸಗಿ ಜಮೀನಾಗಿರ್ತದೆ ಈ ಖಾಸಗಿ ಜಮೀನಲ್ಲಿ ಎರಡೂವರೆ ಎಕರೆ ಈ ಏನು ಬಿಗ್ ಬಾಸ್ ನಡೀತಿರ್ತಕ್ಕಂಥ ಏನು ಸೆಟ್ ಹಾಕಿದ್ದಾರೆ ಏನು ಕಟ್ಟಡ ನಿರ್ಮಾಣ ಮಾಡಿದ್ದಾರೆ ಅಕ್ರಮವಾಗಿ ಏನು ಕಟ್ಟಡ ನಿರ್ಮಾಣ ಮಾಡಿದ್ದು ಕಮರ್ಷಿಯಲ್ ಆಕ್ಟಿವಿಟೀಸ್ ಏನು ಇವತ್ತು ಬಿಗ್ ಬಾಸ್ ನಡ್ಕೊಂಡ್ಬಂದಿದೆ ಬಂದಿದೆ ಇಲ್ಲಿವರೆಗೂ ಹತ್ತತ್ರ ಎಂಬತ್ತು ದಿನಗಳ ಕಾಲ ನಡ್ಕೊಂಡ್ಬಂದಿದೆ ಇದು ಟೋಟಲಿ ಇವತ್ತು ಸರ್ಕಾರಕ್ಕೆ ದ್ರೋಹ ಮಾಡಿ ಸರ್ಕಾರಕ್ಕೆ ಕಣ್ಣು ಕಣ್ಣಿಗೆ ಒಂದು ಮೋಸ ಮಾಡಿ ಇವತ್ತು ಕಾರ್ಯಕ್ರಮವನ್ನು ನಡೆಸ್ತಿರ್ತಕ್ಕಂಥದ್ದು ಬಟ್ ಇನ್ನೊಂದೇನು ಹೇಳ್ತಿದ್ರೆ ಇದು ಬಿ ಡಿ ಎ ವ್ಯಾಪ್ತಿಗೆ ಬರ್ತಕ್ಕಂಥದ್ದು ಬಿಡಿಎ ವ್ಯಾಪ್ತಿ ಕೂಡ ನನಗೆ ಒಂದು ಆದೇಶ ಒಂದು ಲೆಟರ್ ಕೊಟ್ಟಿದ್ದಾರೆ ಅದು ಕೂಡ ಎಂಟೇ ಸರ್ವೆ ನಂಬರ್ ಇಪ್ಪತ್ತಾರು ಮಾಳಿಗುಂಡನಹಳ್ಳಿ ಗ್ರಾಮ ಸಂಬಂಧಪಟ್ಟಂಗೆ ಇದು ಸಂಪೂರ್ಣ ಇದು ಅಗ್ರಿಕಲ್ಚರ್ ಝೋನ್ ವ್ಯವಸಾಯದ ಉದ್ದೇಶಕ್ಕೆ ಮಾತ್ರ ಇರ್ತಕ್ಕಂಥದ್ದು ಜಾಗ ಅಂತೇಳಿ ಆ ಬಿಡಿ ಅನುಮತಿಗಳನ್ನು ಕೊಟ್ಟಿದ್ದಾರೆ ಯಾವುದೇ ತ ಯಾವುದೇ ಕಾರಣಕ್ಕೂ ಅವರು ಬಿಗ್ ಬಾಸ್ ಸಂಬಂಧಪಟ್ಟ ಯಾವುದೇ ವ್ಯಕ್ತಿಗಳು ಕೂಡ ನಮ್ಮಲ್ಲಿ ಯಾವುದೇ ತರ ಏನೋ ತಗೊಂಡಿಲ್ಲ ಇದು ಕೂಡ ಕಾನೂನುಪಾಯ ಅಂತೇಳಿ ಮತ್ತೆ ಇನ್ನೊಂದು ಕಡೆ ಅಂತಂದರೆ ಈ ಓದು ಹೋದ ತಿಂಗಳು ಡಿಸೆಂಬರ್ ಹದಿನೈದನೇ ತಾರೀಕು ಕ್ಲಬ್ ಅಗ್ರಿಕಲ್ಚರ್ ಅಂತೇಳಿ ಭೂ ಪರಿವರ್ತನೆ ಮಾಡ್ಕೊಂಡಿರ್ತಕ್ಕಂಥದ್ದು ಆ ಕ್ಲಬ್ ಅಂತಕ್ಕಂಥದ್ರಲ್ಲಿ ಏನು ಚಟುವಟಿಕೆ ನಡೀತಾ ಇಲ್ಲ ನಡೀತಾ ಇರೋದು ಕಮರ್ಷಿಯಲ್ ಆಕ್ಟಿವಿಟೀಸ್ ಬಿಗ್ ಬಾಸ್ನ ಇವತ್ತು ಏನು ಹಿಡಿತಾ ಇದೆ ಯಾವುದೇ ನೂರಕ್ಕೆ ನೂರಿನ ಜನ ಜನ ಜನಗಳು ಏನು ಕಾರ್ಮಿಕರು ಇವತ್ತು ಕೆಲಸ ಮಾಡ್ತಿದ್ದಾರೆ ಅದೆಲ್ಲ ಕೂಡ ಅದು ಕಾರ್ಮಿಕ ಇಲಾಖೆಗೆ ಪರ್ಮಿಷನ್ ತಗೋಬೇಕಾಗ್ತದೆ ಅದು ಕೂಡ ತಗೊಂಡಿಲ್ಲ ಆಮೇಲೆ ನೂರು ಜನಕ್ಕೇ ಹೆಚ್ಚಿಗೆ ಕಾರ್ಮಿಕರು ಏನು ಕೆಲಸ ಜಾಗದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಫೈರ್ ಅಂದರೆ ಸಿ ತಗೊಂಡಿಲ್ಲ ಅಗ್ನಿಶಾಮಕ ದಳದಿಂದ ಕೂಡ ಸಿ ತಗೊಂಡಿಲ್ಲ ಹೀಗಿರುವಾಗ ಜಿಲ್ಲಾಧಿಕಾರಿಗಳಿಂದ ಕೂಡ ಕನ್ವರ್ಷನ್ ಭೂ ಪರಿವರ್ತನೆ ಕೂಡ ಮಾಡಿಕೊಂಡಿಲ್ಲ ಈ ಎಲ್ಲಾ ಒಂದು ಕಾನೂನನ್ನ ಉಲ್ಲಂಘನೆ ಮಾಡ್ತಕ್ಕಂಥದ್ದು ಕಾನೂನು ಉಲ್ಲಂಘನೆ ಮಾಡಿ ಇವತ್ತು ಸರ್ಕಾರಕ್ಕೆ ಸರ್ಕಾರಕ್ಕೆ ಮೋಸ ಮಾಡಿ ದ್ರೋಹ ಮಾಡಿ ಇವತ್ತು ಈ ಒಂದು ಬಿಗ್ ಬಾಸ್ ಸೀಸನ್ ಟೆನ್ ಬೆಂಗಳೂರು ರಾಮಹಳ್ಳಿ ವ್ಯಾಪ್ತಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು ಅದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸೊ ಈಗಿರ್ತಕ್ಕಂಥ ಇದರಲ್ಲಿ ಒಂದು ಬಿ ಡಿ ಐಂದ ಪರ್ಮಿಷನ್ ಇಲ್ಲ ಎನ್ಓ ಸಿ ತಗೊಂಡಿಲ್ಲ ಇದು ಎಫ್ ಐರ್ ಇಂದ ಬಿಡಬ್ಲ್ಯೂ ತಗೊಂಡಿಲ್ಲ ಮತ್ತೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಲ್ಲೂ ಕೂಡ ತಗೊಂಡಿಲ್ಲ ಆ ಪಂಚಾಯತಿ ಲೈಸೆನ್ಸ್ ತಗೊಂಡಿಲ್ಲ ಸ್ಥಳೀಯ ಪ್ರಾಧಿಕಾರ ಸಂಬಂಧಪಟ್ಟಂಗೆ ಪಂಚಾಯತಿ ಬರ್ತದೆ ರಾಮೋಳ್ಳಿ ಪಂಚಾಯತಿ ಅಲ್ಲೂ ಕೂಡ ತಗೊಂಡಿಲ್ಲ ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲಾದ್ಕೆ ಹೆಚ್ಚಾಗಿ ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳು ಇವತ್ತು ದಂಡ ಇವತ್ತು ನಮ್ಮ ಏನು ಬೆಂಗಳೂರು ಜಿಲ್ಲಾಧಿಕಾರಿಗಳಿಂದ ಕೂಡ ತಗೊಂಡಿಲ್ಲ ಸೊ ಈ ಮಟ್ಟದಲ್ಲಿ ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ಅಕ್ರಮವಾಗಿ ಈ ನಡಿ ನಡೀತಾ ನಡ್ಕೊಂಡು ಬಂದಿದೆಯಾ ಈ ಒಂದು ಎಂಬತ್ತು ತಿಂಗಳಿಂದ ಈ ಸರ್ಕಾರ ಗಮನಕ್ಕೆ ಬಂದಿಲ್ವಾ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಇರ್ತಾರೆ ಅವರು ಕೂಡ ಈ ಗಮನಕ್ಕೆ ಬಂದಿಲ್ವಾ ಪಂಚಾಯತಿ ಅಧಿಕಾರಿಗಳಿದ್ದಾರೆ ಅಲ್ಲಿಂದ ಎಷ್ಟು ಒಂದು ಒಂದು ಅರ್ಧ ಕಿಲೋಮೀಟ್ರ್ ಬರಲ್ಲ ಆ ಪಂಚಾಯತಿ ಅಧಿಕಾರಿ ಏನು ಮಾಡ್ತಿದ್ದಾರೆ ಇದೆಲ್ಲ ಗೊತ್ತಿದ್ದು ಪಿತೂರಿ ನಡೆಸಿ ಇವತ್ತು ಈ ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ನಡೆಸ್ತಿದ್ದಾರೆ ಅದೇ ಸರ್ ಸಾಮಾನ್ಯ ಜನ ಆಗಿದ್ರೆ ಒಂದು ಆರ್ನೂರು ಅಳಿ ಏನು ಪಂಚಾಯತಿ ಅಲ್ಲಿ ಒಂದು ಮನೆ ಕಟ್ಕೋಬೇಕು ಅಂತ ಒಂದು ಈ ಖಾತ ಮಾಡ್ಕೊಡ್ಬೇಕು ಅಂತಂದ್ರೆ ಆರು ತಿಂಗಳು ಬೇಕಾಗ್ತದೆ ಅಂಥದ್ರಲ್ಲಿ ಈ ಒಂದು ಕಮರ್ಷಿಯಲ್ ಕಟ್ಟಡ ಕಟ್ಕೊಂಡು ಇವತ್ತು ಎರಡೂವರೆ ಎಕರೆಯಲ್ಲಿ ಏನು ಬಿಗ್ ಬಾಸ್ ನಿರ್ಮಾಣ ಆಗ್ತದೆ ಅಕ್ರಮವಾಗಿ ಕಟ್ಟಡ ಕಟ್ಕೊಂಡು ನೀವು ಬಿಗ್ ಬಾಸ್ ನಿರ್ಮಾಣ ಆಗ್ತೇನೆ ಅಂತಂದ್ರೆ ಇದು ಬಹಳ ಇವತ್ತು ದುರದೃಷ್ಟಕರ ಸಂಗತಿ ಅಂತ ಹೇಳ್ಬೋದು ಅದಲ್ಲದೆ ಬೆಂಗಳೂರು ದಕ್ಷಿಣ ತಾಲೂಕು ತಹಶೀಲ್ದಾರ್ ಸಹ ಒಂದು ವರದಿ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳಿಗೆ ಕೆರೆ ಕೂಡ ಒತ್ತುವರಿ ಮಾಡಿಕೊಂಡು ಇದು ಒಂದು ಬಿಗ್ ಬಾಸ್ ನಡೀತಾ ಇರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾ ಇದ್ದಾರೆ ಜಿಲ್ಲಾಧಿಕಾರಿ ಏನ್ ಮಾಡ್ತಾ ಇದ್ದಾರೆ ಉಪಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಇಷ್ಟೆಲ್ಲ ಬಂದಾದ್ಮೇಲೆ ಇದೆಲ್ಲ ಬಂದು ಗೊತ್ತೇ ಅವ್ರು ಅವ್ರ ಗಮನಕ್ಕೆ ಬಂದಿದ್ದು ಸಹ ನಾನು ಕಂಪ್ಲೇಂಟ್ ಕೊಟ್ಟು ಸಾಕಷ್ಟು ಬಾರಿ ಕಂಪ್ಲೇಂಟ್ ಸಹ ಕೊಟ್ಟು ಎ ಸಿಗೆ ಎರಡು ಬಾರಿ ಕೊಟ್ಟಿದ್ದೇನೆ ಜಿಲ್ಲಾಧಿಕಾರಿ ಎರಡು ಬಾರಿ ಕೊಟ್ಟಿದ್ದೇನೆ ಪಂಚಾಯತಿ ಸ್ಥಳೀಯ ಪ್ರಾಧಿಕಾರಕ್ಕೊಂದು ಎರಡು ಬಾರಿ ಕೊಟ್ಟಿದ್ದೇನೆ ಅಲ್ಲಿಂದ ಯಾವುದು ನನಗೆ ಮಾಹಿತಿ ಬಂದಿಲ್ಲ ನನ್ನ ಪಂಚಾಯಿತಿಯಿಂದ ನನಗೆ ಬಂದಿರತಕ್ಕಂಥ ಮಾಹಿತಿ ನಮ್ಮಲ್ಲಿ ಯಾವುದೇ ತರ ಲೈಸೆನ್ಸ್ ಕೊಟ್ಟಿಲ್ಲ ಯಾವುದೇ ತರದ್ದು ಟ್ಯಾಕ್ಸ್ ರೆಸಿಪ್ಟ್ ಇನ್ನೊಂದು ಮತ್ತೊಂದು ನಾವು ಯಾವುದೇ ತರ ಇಶ್ಯೂ ಮಾಡಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ ಇದೆಲ್ಲದಕ್ಕೂ ಒಂದು ಹೆಚ್ಚಾಗಿ ಹೇಳ್ಬೇಕಂತಂದ್ರೆ ಬಟ್ ಈ ಬಿಗ್ ಬಾಸ್ ನಡೀತಾ ಇರ್ತಕ್ಕಂಥದ್ದು ಅಗ್ರಿಕಲ್ಚರ್ ಸೋರ್ ಅಲ್ಲಿ ವ್ಯವಸಾಯಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಜಾಗ ರೈತರು ಅದನ್ನು ವ್ಯವಸಾಯ ಮಾಡಬೇಕು ಮಾಡ್ಬೇಕು ಅಂತಕ್ಕಂಥ ಇಟ್ಟಿರ್ತಕ್ಕಂಥ ಜಾಗದಲ್ಲಿ ಇವತ್ತು ಇವರು ಬಿಗ್ ಬಾಸ್ ಏನ್ ಕಾರ್ಯಕ್ರಮ ಇರ್ತದೋ ಅಲ್ಲಿ ಯಾವುದೇ ಒಂದು ವ್ಯವಸಾಯ ಮಾಡ್ತಕ್ಕಂಥ ಫಾರ್ಮರ್ಸ್ ಇರ್ಬೋದು ರೈತರು ಇರ್ಬೋದು ಅಲ್ಲಿ ಹೋಗಿ ಆ ಜಾಗ ಮತ್ತೆ ಏನಾದ್ರು ಪರ್ಚೇಸ್ ಮಾಡ್ತಾರೋ ಇಲ್ಲ ಲೀಸಿಗೆ ತಗೋತಕ್ಕಂತಹ ಜಾಗದಲ್ಲಿ ಬೆಳೆ ಬೆಳಿಬೇಕಂತ ಬೆಳೆ ಆಗಲ್ಲ ಯಾಕಂದ್ರೆ ಕಂಪ್ಲೀಟ್ ಇದು ಸಂಪೂರ್ಣ ಇದು ಆ ಬೆಳೆ ಬರ್ತಕ್ಕಂಥ ನಾಶ ಮಾಡಿರ್ತಕ್ಕಂಥ ಈ ಒಂದು ಜನ ಈ ಬಿಗ್ ಬಾಸ್ ಪ್ರಾಯೋಜಕರು ಏನ್ ಮಾಡಿರ್ತಕ್ಕಂಥದ್ದು ಯಾವುದೇ ಮುಂದ ಮುಂದ ಮುಂಜಾಗ್ರತಾ ಕ್ರಮ ವಹಿಸಿಲ್ಲ ಬಟ್ ನಿಜವಾಗ್ಲು ಹೇಳ್ಬೇಕಂತ ಇದು ಅಚಾತುರ್ಯ ಮೊನ್ನೆ ಇತ್ತೀಚೆಗೆ ಹತ್ತಿ ಬೆಲೆ ಬೆಂಗಳೂರು ಹತ್ತಿ ಬೆಲೆ ಐತೆ ಯಾವುದೋ ಪಟಾಕಿ ಒಂದು ಅಂಗಡಿಯಲ್ಲಿ ಒಂದು ಫೈರ್ ಅನಾಹುತ ಆಗಿ ಸುಮಾರು ಒಂದು ಎಂಟರಿಂದ ಹತ್ತು ಜನ ಮೃತ ಆಗಿದ್ದಾರೆ ಆದ ನಂತರ ಇವರು ಅಲ್ಲಿ ಹೋಗಿ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡ್ತಕ್ಕಂಥದ್ದು ಮಾಡ್ತಾರೆ ಸರ್ಕಾರ ಬಟ್ ಯಾಕೆ ನಾನು ತಿಳಿಸು ಕೂಡ ಇನ್ನು ಇಪ್ಪತ್ತೈದು ದಿವಸ ಇನ್ನು ಬಿಗ್ ಬಾಸ್ ನಡೀತಕ್ಕಂಥ ಕಾರ್ಯಕ್ರಮಗಳಿದೆ ನಾನು ತಿಳಿಸು ಕೂಡ ಇನ್ನು ಜಿಲ್ಲಾಧಿಕಾರಿಗಳು ಯಾಕೆ ಇದನ್ನ ಕನ್ಸಿಡರ್ ಮಾಡ್ತಾ ಇಲ್ಲ ಈ ಕೂಡಲೇ ಜಿಲ್ಲಾಧಿಕಾರಿಗಳು ಆ ಜಾಗಕ್ಕೆ ಹೋಗಿ ವೀಕ್ಷಣೆ ಮಾಡಿ ಕೂಡಲೇ ಅದನ್ನು ಸ್ಟಾಪ್ ಮಾಡಿಸ್ಬೇಕು ಸಂಬಂಧಪಟ್ಟ ಏನು ಆ ಒಂದು ಕಮರ್ಷಿಯಲ್ ಆಕ್ಟಿವಿಟೀಸ್ಗೆ ಅದನ್ನು ಸಪ್ರೇಟ್ ಜಾಗ ಇದೆ ಸಪ್ರೇಟ್ ವೇದಿಕೆ ಇದೆ ಅಲ್ಲಿ ಮಾಡಿಕೊಳ್ಳಿ ಈ ಜಾಗ ಈ ಕೂಡಲೇ ರೈತರಿಗೆ ಬಿಟ್ಕೊಡ್ಬೇಕು ಅಂತಕ್ಕಂಥದ್ದು ನನ್ನ ಮನವಿ ಧನ್ಯವಾದಗಳು